ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ಹುರುಳಿಕಾಳು ಸಾರು ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಸಾರು ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಹಾರ್ಸ್ ಗ್ರಾಮ್ ಅಂತಲೂ ಹೇಳ್ಬೋದು, ಸ್ಪ್ರೌಟೆಡ್ ಹಾರ್ಸ್ ಗ್ರಾಮ್ ಅಂತ. ಇದು ಮೊಳಕೆ ಕಟ್ಟಲಿಕ್ಕೆ ಒಂದು ಎರಡು ದಿವಸ ಆಗುತ್ತೆ. ಸೊ ನಾವು ತೊಳೆದು ಒಂದು ದಿವಸ ಎಲ್ಲ ನೆನೆ ಹಾಕಿ ಮತ್ತು ಎರಡು ದಿವಸಕ್ಕೆ ಮೊಳಕೆ ಕಟ್ಟಲಿಕ್ಕೆ ಒಂದು ಬಟ್ಟೆಯಲ್ಲಿ, ಆರಿದ ಬಟ್ಟೆಯಲ್ಲಿ ಕಾಳನ್ನೆಲ್ಲ ನೀರು ಬಗ್ಸ್ಕೊಂಡು ಮೊಳಕೆ ಕಟ್ಟಲಿಕ್ಕೆ ಪ್ಯಾಕ್ ಮಾಡ್ಕೋಬೇಕು. ಪ್ಯಾಕ್ ಮಾಡಿ ಇದನ್ನು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಬಟ್ಟೆ ಸಮೇತ ಇಡಬೇಕು. ಇಲ್ಲದಿದ್ರೆ ಹಾಗೆ ಒಂದು ಕವರಲ್ಲಿ ಹಾಕಿ ಎರಡು ದಿನಲ್ಲಿ ಮೊಳಕೆ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಬಂದಿರೋ ಮೊಳಕೆಗಳನ್ನ ನಾವು ಅಡುಗೆಗೆ ಬಳಸ್ಕೊಳ್ಳೋದು ಮತ್ತು ಆರೋಗ್ಯದ ದೃಷ್ಟಿಯಿಂದ ನಾವು ಇದನ್ನೆಲ್ಲ ನೋಡಿಕೊಂಡು ಬಳಕೆ ಮಾಡಬೇಕು. ಮತ್ತು ಈ ಬೇಸಿಗೆ ಕಾಲಕ್ಕೆ ಇದು ತುಂಬಾ ಒಳ್ಳೆಯದು. ಮೊಳಕೆ ಕಟ್ಟಿದ್ದು ಕಾಳುಗಳು ನಾವು ತಿನ್ನೋದು ಹೆಚ್ಚು ಪ್ರೋಟೀನ್ ಇರುವಂಥದ್ದು ಮತ್ತು ಹೆಚ್ಚು ಪೌಷ್ಟಿಕಾಂಶ ಉಳ್ಳಂತಹ, ಸತ್ವ ಉಳ್ಳಂತಹ ಕಾಳು ಇದು. ಸೊ ಇದನ್ನು ತಿನ್ನಲೇಬೇಕಾಗಿದೆ. ಇದನ್ನು ನಾನು ಮೊಳಕೆ ಕಟ್ಟಿದ್ದನ್ನು ಸ್ವಲ್ಪ ನೀರಲ್ಲಿ ತೊಳ್ಕೊಳ್ತಾ ತೊಳ್ಕೊಂಡು ಬಳಕೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಮೊಳಕೆ ಕಟ್ಟಿರೋದ್ರಿಂದ ಜಿಡ್ಡಾಗಿ ಬರುತ್ತೆ. ಸೊ ಅದೆಲ್ಲ ಹೋಗ್ಬೇಕಂತ ಹೇಳ್ಬಿಟ್ಟು ನೀರು ಹಾಕ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೊಳ್ಕೊಂಡು ಹಾಗೆ ಬಸ್ಕೊಂಡು ಮತ್ತೆ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಮೂರರಿಂದ ನಾಲ್ಕು ವಿಷಲ್ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ಏನೆಲ್ಲ ಮಸಾಲೆ ಬೇಕು ಅಂತ ನೋಡ್ಕೊಳ್ಳಿ. ಒಂದು ಎರಡು ಟೀ ಸ್ಪೂನ್ ಅಷ್ಟು ಗಸಗಸೆ ತಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ, ಸ್ವಲ್ಪ ಸೋಂಪು ತಗೊಂಡಿದ್ದೀನಿ, ಒಂದು ಚಕ್ಕೆ ತಗೊಂಡಿದ್ದೀನಿ ಒಂದು ಇಂಚಷ್ಟು, ಮತ್ತೆ ನಾಲ್ಕು ಲವಂಗ ತಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಟೊಮೊಟೊ ತಗೊಂಡಿದ್ದೀನಿ, ಸ್ವಲ್ಪ ಎರಡು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ಬಾಣಲೆಯಲ್ಲಿ ಎಣ್ಣೆ ಹಾಕೊಂಡು ಬಿಸಿ ಮಾಡಿ ಅದಕ್ಕೆ ಇದೆಲ್ಲ ಹಾಕೊಂಡು ಮಸಾಲೆನ ಫ್ರೈ ಮಾಡ್ಕೋಬೇಕು. ಫಸ್ಟ್ಗೆ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆದ ಇದಕ್ಕೆ ಖಾರ ಇದಕ್ಕೆ ಖಾರದ ಪುಡಿ ಬೇಕಾದ್ರೆ ಖಾರದ ಪುಡಿ ಸೇರಿಸ್ಕೋಬೋದು, ಇಲ್ಲದಿದ್ರೆ ಒಣಮೆಣಸಿನ್ಕಾಯಿ ಹಾಕೋಬೋದು. ನಾನು ಒಂದು ಎಂಟು ಒಣಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಷ್ಟಂಗ ಕೈ ಆಡಿಸ್ಕೋಬೇಕು. ತೆಂಗಿನಕಾಯಿ ಸಣ್ಣಗೆ ಕಚ್ ಮಾ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಅದು ದೊಡ್ಡ ದೊಡ್ಡದಾಗಿ ಹಾಕಿದ್ರೆ ಬ್ಲೇಡು ಕೆಲಸ ಮಾಡ್ದಂಗೆ ಆಗುತ್ತೆ. ಅದರಿಂದ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಇದನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಒನ್ ಟೀ ಸ್ಪೂನ್ ಉಪ್ಪು ಹಾಕೊಳ್ತಾ ಇದ್ದೀನಿ. ಮತ್ತೆ ಧನಿಯಾ ಪುಡಿ ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕೊಳ್ತೀನಿ. ಅರಿಶಿಣ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು, ಬೇಕಾದ್ರೆ ಸ್ವಲ್ಪನೂ ಖಾರದ ಪುಡಿ ಹಾಕೋಬಹುದು ಕಲರ್ಗಂತ. ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗಿದೆ ಮಸಾಲೆ. ಧನಿಯಾ ಪುಡಿ, ಅರಿಶಿಣ, ಉಪ್ಪು ಎಲ್ಲ ಹಾಕೊಂಡು ಒಮ್ಮೆ ಕಲ್ಸ್ಕೊಬಿಡ್ಬೇಕು. ಕಲ್ಸ್ಕೊಂಡು ಸ್ಟವ್ ಆಫ್ ಮಾಡಿ ಇಡಬೇಕು, ಯಾಕಂದ್ರೆ ಖಾರ ಸೀದೋಗುತ್ತೆ. ಅದರಿಂದ ಸ್ವಲ್ಪ ಕೈ ಆಡಿಸ್ಕೊಂಡು ಪಕ್ಕಕ್ಕೆ ಇಟ್ಕೋಬೇಕು. ಯಾಕಂದ್ರೆ ನಮಗೆ ಮಸಾಲೆ ಎಲ್ಲ ಹಾಗೆ ಬಿಸಿ ಇರುತ್ತೆ ಪಾತ್ರೆ. ಸೊ ಹಾಗೆ ಅದು ಬಿಸಿ ಆಗಿ ನಾವು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಒಂದು ಒಮ್ಮೆ ಹಿಂಗೆ ತಿರುಗಿಸಿದ್ರೆ ಸಾಕು, ಎಲ್ಲಾನು ಮಿಕ್ಸ್ ಆಗಿ ಬಿಸಿಯಾಗಿ ಒಳ್ಳೆ ಘಮ ಘಮ ಅಂತ ಪರಿಮಳ ಬರುತ್ತೆ. ಅಷ್ಟಕ್ಕೆ ಸ್ಟವ್ ಆಫ್ ಮಾಡಿ ಇದು ಒಂದು ಪ್ಲೇಟ್ಗೆ ತಣ್ಣಗೆ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೋಬೇಕು. ಯಾಕಂದರೆ ಬಿಸಿ ಇದ್ದಾಗ ಮಿಕ್ಸಿ ಜಾರಲ್ಲಿ ಹಾಕಿದ್ರೆ ಮಿಕ್ಸಿ ಜಾರು ಕೆಡೋ ಚಾನ್ಸಸ್ ಇರುತ್ತೆ. ಅದರಿಂದ ತಣ್ಣಗೆ ಮಾಡಿ ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊ. ಇದು ತಣ್ಣಗಾಗ್ತಾ ಇದೆ. ಬನ್ನಿ ಈಗ ನಾವು ಕುಕ್ಕರ್ ಇಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಕುಕ್ಕರು ಬಿಸಿ ಆಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳೋಣ. ಎಣ್ಣೆ ಸೇರಿಸ್ಕೊಂಡು ಹುರುಳಿಕಾಳು ನಾವು ಇಟ್ಟಿದ್ದೀವಲ್ಲ, ಅದನ್ನೆಲ್ಲ ತೊಳೆದಿಟ್ಟಿದ್ದೀವಿ, ಅದನ್ನು ಕುಕ್ಕರ್ಗೆ ಹಾಕೋಬೇಕು. ಎಣ್ಣೆಗೆ ಹಾಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಇರಲಿ. ಸಣ್ಣಗೆ ಸಿಮ್ಮಲ್ಲಿಟ್ಟು ನಾವು ಮಸಾಲೆನೆಲ್ಲ ಮಿಕ್ಸಿ ಜಾರ್ಗೆ ತುಂಬಿಸ್ಕೊಳ್ಳೋಣ. ತುಂಬಿಸಿ ಗ್ರೈಂಡ್ ಮಾಡಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ಇದನ್ನು ಹಾಗೆ ತಿರುಗಿಸ್ತಾ ಹೋಗಬೇಕು. ಯಾಕಂದರೆ ಹಾಗೆ ಬಿಟ್ಟರೆ ತಳ ಮೇ ಅಂಟುವ ಚಾನ್ಸ್ ಇರುತ್ತೆ. ಸೊ ಅದರಿಂದ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೋಬೇಕು. ಸೊ ಇದು ಆಗ್ತಾ ಇದೆ. ಮತ್ತು ಪೇಸ್ಟು ನುಣ್ಣಗೆ ಆಗಿದೆ. ಸೊ ಆ ಪೇಸ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೇಕಾಗಿತ್ತು, ಸೇರಿಸ್ಕೊಂಡಿಲ್ಲ. ಸೊ ಹೀಗೆ ಸೇರಿಸ್ಕೊಂಡು ಮತ್ತೆ ಇನ್ನೊಂದು ಸರಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಆಗಿದೆ ಪೇಸ್ಟು. ಸೊ ಈ ಪೇಸ್ಟನ್ನು ಆ ಹುರುಳಿಕಾಳು ನಾವು ಇಟ್ಟಿದ್ದೀವಲ್ಲ, ಆ ಹುರುಳಿಕಾಳಿಗೆ ಹಾಕೋಬೇಕು. ಕಾಳು ಫ್ರೈ ಆಗಿದೆ, ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕೊಂಡು ಸ್ವಲ್ಪ ಹಾಕೊಂಡು ಹಾಗೆ ಕಲ್ಸ್ಕೋಬೇಕು. ಮಸಾಲೆ ಹಾಕಿ ಫ್ರೈ ಆಗಲಿ, ಸ್ವಲ್ಪ ಕಲ್ಸ್ಬಿಡು ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡಬೇಕು. ಮತ್ತೆ ನೀರನ್ನ ಸೇರ್ಸ್ ಸೇರಿಸ್ಕೊಂಡು ಉಪ್ಪು ಆಲ್ರೆಡಿ ನಾವು ಹಾಕಿದೀವಿ ಹುರುಳಿಕಾಳು ಬೇಯಲಿಕ್ಕೆ. ಸೊ ಈಗ ನಾನು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀರು ಜೊತೆಗೆ ಸೇರಿಸ್ಕೊಂಡು ಮಿಕ್ಸ್ ಆಗ್ಲಿಕ್ಕೆ ಬಿಡ್ತೀನಿ. ಸ್ವಲ್ಪ ಕುದೀತಾ ಹೋಗ್ಲಿ. ಸಾರು ಯಾವತ್ತು ಗಟ್ಟಿ ಬರೋದಿದು. ಸೊ ನೀವು ನೋಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ನೀರು ಬೇಡ, ಜಾಸ್ತಿ ನೀರು ಹಾಕೊಂಡ್ರು ನೀರು ನೀರಾಗಿ ಕಾಣಿಸುತ್ತೆ. ಮೀಡಿಯಮ್ ಆಗಿ ನೀರಾಗಿರ್ಲಿ ಸಾರು. ಹೋಗ್ತಾ ಹೋಗ್ತಾ ಗಟ್ಟಿ ಆಗ್ತಾ ಹೋಗುತ್ತೆ ಸಾರು. ಸೊ ಹುರುಳಿಕಾಳು ಸಾರು ಯಾವತ್ತು ಕಾಳೆಲ್ಲ ನೀ ಕೆಳಗಡೆ ನಿಂತಿರುತ್ತೆ, ಸಾರು ಮಾತ್ರ ಮೇಲೆ ತೇಳುತ್ತೆ. ಸೊ ಹುರುಳಿಕಾಳು ಕೆಳಗಡೆ ಇರುತ್ತೆ. ಸಾರು ಹಾಕುವಾಗ ಮಿಕ್ಸ್ ಮಾಡಿ ಹಾಕೋಬೇಕು. ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಳ್ತೇನೆ. ತಕ್ಕ ಮಟ್ಟಿಗೆ ನೀರು ಹಾಕೋಬೇಕು. ನೀರು ಹಾಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಖಾರ ಫಸ್ಟ್ ನೋಡೋಣ. ಉಪ್ಪು ಖಾರ ಸರಿ ಇದ್ರೆ ಸಾರು ಕುದಿಲಿಕ್ಕೆ ಬಿಡೋಣ. ಸೊ ಆಗ್ತಾ ಇದೆ. ನೀರು ಇಷ್ಟಾದ್ರೆ ಸಾಕಾಗುತ್ತೆ. ಕಡಿಮೆ ಇದೆ, ಉಪ್ಪು ಸ್ವಲ್ಪ ಸೇರಿಸ್ಕೊಂಡು ಮತ್ತೆ ಸಾರು ಕಲಸಿ ಮುಚ್ಚಳ ಹಾಕಿ ಒಂದು ವಿಷಲ್ಗೆ ಇಟ್ಟು ಮತ್ತೆ ಸ್ಟವ್ ಆಫ್ ಮಾಡೋಣ. ವಿಷಲ್ ಬಂದಾಗಿದೆ. ಮತ್ತೆ ಇದು ಸ್ಟವ್ ಆಫ್ ಮಾಡಿ ಕುಕ್ಕರ್ ತಣ್ಣಗಾಗ್ಲಿಕ್ಕೆ ಬಿಟ್ಟು ಒಂದು ಐದು ನಿಮಿಷದ ತರುವಾಯ ಕುಕ್ಕರ್ ಓಪನ್ ಮಾಡಿ ಸಾರು ಕಲ್ಸ್ಕೊಂಡು ಮತ್ತೆ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿಕೊಂಡು ನೋಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸರ್ವ್ ಮಾಡೋದು. ಮುದ್ದೆ ಜೊತೆ ಬಹಳ ಚೆನ್ನಾಗಿರುತ್ತೆ. ನೋಡಿ, ಸಾರು ಸಪ್ರೇಟ್ ಇರುತ್ತೆ ಮತ್ತೆ ಹುರುಳಿ ಕಾಳು ಸಪ್ರೇಟ್ ಇರುತ್ತೆ. ಇದು ಹೀಗೆ ಮಾಡ್ಕೊಂಡು ತಿಂದ್ರೂ ತೊಂದರೆ ಇಲ್ಲ. ಸೊ ನಾನು ಸಾರು ಒಟ್ಟಿಗೆ ಹಾಕದೆ ತಿನ್ನಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹುರುಳಿ ಕಾಳುಗಳನ್ನ ಸಪ್ರೇಟ್ ಮಾಡ್ಕೊಂಡು ಸಾರು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಮುದ್ದೆಗಂತೂ ಸಖತ್ತಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮುಂಚಿತವಾಗಿ ತಲುಪುತ್ತೆ. ಲೈಕ್ ಕೊಡೋದನ್ನ ಮರಿಬೇಡಿ. ಸಾರು ನೋಡ್ತಾ ಇದ್ರೆ ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.